ಇಲ್ಲಿ ನಮ್ಮ ಜಿಗಣಿಯಲ್ಲಿ ನಮ್ಮ ಸಹೋದರ ರಾಜು ಅನ್ನೋರು ಇಲ್ಲಿ ಮನಿ ಟ್ರಾನ್ಸ್ಫರ್ ಅಂಗಡಿಯನ್ನು ಇಟ್ಟಿರ್ತಾರೆ. ಇಲ್ಲಿ ಸುಮಾರು ವರ್ಷಗಳಿಂದ ಒಬ್ಬ ದಿಲೀಪ ಅನ್ನೋ ಅಂತ ಹುಡುಗ ಕೆಲಸ ಮಾಡ್ತಿದ್ದ. ಇಲ್ಲಿ ಮಾಡ್ಕೊಂಡಿದ್ದವನು ಮತ್ತೆ ಊರಿಗೆ ಹೊರಟುಬಿಟ್ಟಿದ್ದ. ಮತ್ತು ಈಗ ಒಂದು ತಿಂಗಳಿಂದ ಮತ್ತೆ ಇಲ್ಲಿ ಬಂದಿದ್ದಾನೆ. ಬಂದು ನಿನ್ನೆ ಕಸ್ಟಮರ್ದು ಯಾರ್ದೋ 9,68,500 ರೂಪಾಯಿ ಹಣನ ಇಲ್ಲಿ ತಂದು ಕೊಟ್ಟಿದ್ದಾರೆ. ಆ 9,68,500 ರೂಪಾಯಿನೂ ಅವನು 7:45 ರಾತ್ರಿ ಅವನು ಯಾರಿಗೂ ತಿಳಿದಿದ್ದಂಗೆ ಎತ್ಕೊಂಡೋಗಿದ್ದಾನೆ. ಅವನು ಮೂಲತಃ ರಾಜಸ್ಥಾನದವನು. ಈಗಾಗಲೇ ಯಾರಿಗಾದರೂ ಕಂಡು ಬಂದಲ್ಲಿ ದಯವಿಟ್ಟು ಸಹಕಾರ ಕೊಡಿ ಅಂತ ಆಲ್ರೆಡಿ ಫೇಸ್ಬುಕ್ಕಲ್ಲೆಲ್ಲನೂ ನಮ್ಮ ಹುಡುಗರು ಹಾಕಿದ್ದಾರೆ. ಆ ಒಬ್ಬ ಕಳ್ಳನ್ನು ದಯವಿಟ್ಟು ಆದಷ್ಟು ಬೇಗ ಸೆರೆ ಹಿಡೋದಕ್ಕೆ ಸಹಕಾರ ಕೊಡಬೇಕಂತ ಕೇಳ್ಕೊಳ್ತೀವಿ. ಈಗಾಗಲೇ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಸಹ ನಾವು ದಾವೆ ಮಾಡಿದ್ದೇವೆ. ಅದೇ ರೀತಿಯಾಗಿ ನೀವು ಸಹ ನಮಗೆ ಸಹಕಾರವನ್ನು ಕೊಡಬೇಕು. ಈ ಥರ ಈ ರಾಜಸ್ಥಾನ ಮೂಲದವರು ಮತ್ತು ಒರಿಸ್ಸಾ, ಅಸ್ಸಾಂನವರು ಇಲ್ಲಿ ಬರ್ತಾರೆ, ನಾವೇನೋ ಒಂದು ಒಳ್ಳೆ ರೀತಿಯಾಗಿ ಇರ್ತಾರೆ ಅಂತ ನಾವು ನಂಬಿರ್ತೀವಿ. ಈ ರೀತಿ ಗೊತ್ತಿಲ್ಲದಂಗೆ ರಾತ್ರೋರಾತ್ರಿ ಕಳ್ಳತನಗಳನ್ನು ಮಾಡಿ ಹೋಗ್ಬಿಟ್ಟಾಗ ನಮಗೆ ಬಹಳ ಕಷ್ಟ ಆಗುತ್ತೆ. ದಯವಿಟ್ಟು ಇದನ್ನು ಪೊಲೀಸ್ ಇಲಾಖೆಯವರು ಮತ್ತು ನಮ್ಮ ಮೀಡಿಯಾದವರು ಮತ್ತು ನಮ್ಗೆ ಗೊತ್ತಿರೋಂಥ ಎಲ್ಲ ಸ್ನೇಹಿತರುಗಳು ಕಂಡು ಬಂದಲ್ಲಿ ಆದಷ್ಟು ಬೇಗ ಆ ಒಂದು ಕಳ್ಳನ್ನು ಹಿಡಿದು ಆ ಹಣನ ಒಂದು ಪಾಪ ಆ ಏನು ಬಡ ಹುಡುಗ ಇದೆ ನಮ್ಮ ರಾಜು ಅನ್ನೋರಿಗೆ ಅದನ್ನು ತಲುಪಿಸಿದ್ರೆ ನಮ್ಗೆ ಬಹಳ ಸಂತೋಷ ಅಂತೇಳಿ ಈ ಮುಖಾಂತರ ಎಲ್ಲರಲ್ಲೂ ಸಾರ್ವಜನಿಕರಲ್ಲೂ ನಾನು ಕೇಳ್ಕೊಳ್ತೇನೆ. ಈ ಫೋಟೋ ಈಗಾಗಲೇ ಎಲ್ಲ ಕಡೆ ಪ್ರಸಾರ ಆಗ್ತಾಯಿದೆ. ಅದನ್ನು ನೋಡಿದಂಥವ್ರು ದಯವಿಟ್ಟು ಯಾರನ್ನಿದ್ದರೆ ಸಹಕಾರ ಮಾಡಬೇಕು. ನೀವು ಸಹ ಮೀಡಿಯಾದವ್ರು ನಮ್ಗೆ ಸಹಕಾರ ಕೊಡಬೇಕಂತ ಕೇಳ್ಕೊಳ್ತೀವಿ ಸರ್. ಸರ್, ಅವನು ಮೊದಲು ಒಂದು 5-6 ವರ್ಷಗಳಿಂದ ಇಲ್ಲಿದ್ದ, ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದ. ಒಂದು ನಂಬಿಕೆ, ಪರವಾಗಿಲ್ಲ ಒಳ್ಳೆ ಹುಡುಗ ಅಂತ. ಮತ್ತೆ ಊರಿಗೆ ಹೋಗ್ಬಿಟ್ಟ, ಸಾಲ ಎಲ್ಲ ಮಾಡ್ಕೊಂಡು ಸುಮಾರು ಜನ ಹೇಳ್ತಾಯಿದ್ರು ಅವ್ನು ಸಾಲಗಳು ಮಾಡ್ಕೊಂಡ್ಬಿಟ್ಟಿದ್ದಾನೆ, ತುಂಬ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತ. ನಾವು ಸರಿ ಇರಲಿ ಬಿಡಿ ಅಂತ ಹೇಳಿ ಪಾಪ ಏನೋ ಸಮಾಧಾನ ಮಾಡಿ ನಮ್ಮ ರಾಜು ಅವರು, ಸಹೋದರ ರಾಜು ಅವರು ಎಲ್ಲರಿಗೂ ಅದೊಂದು ಸ್ವಲ್ಪ ಕೊಡೋಂಥ ದುಡ್ಡವ್ರಿಗೆ ಸ್ವಲ್ಪ ಸ್ವಲ್ಪ ಕೊಡಿಸಿದ್ದಾನೆ. ಈಗ ಮತ್ತೆ ಒಂದು ತಿಂಗಳಿಂದ ಇಲ್ಲಿ ಬಂದು ಈ ರೀತಿ ನಿನ್ನೆ ಒಂದು ಈ ಕೃತ್ಯವನ್ನು ಎಸಗಿರೋದ್ರಿಂದ ನಮ್ಗೆ ಭಾಳ ನೋವಾಗ್ತಾಯಿದೆ. ದಯವಿಟ್ಟು ಈ ಕಂಡು ಬಂದಲ್ಲಿ ದಯವಿಟ್ಟು ಸಹಕಾರ ಕೊಡಿ ಸರ್. ಆವಾಗ ಆವಾಗ ಸಣ್ಣ ಪುಟ್ಟ ಇದೇನು ಅಷ್ಟೊಂದು ಏನು ಗೊತ್ತಾಗಲಿಲ್ಲ ನಮ್ಮ ಗಮನಕ್ಕೆ, ಹೋಗಿರಲ್ಲ ಅಂದ್ಕೊಂತೀವಿ. ಅಕಸ್ಮಾತ್ ಇವನು ಒಂದೇ ಒಳ್ಳೆಯ ಅಮೌಂಟ್ ಅಲ್ವಾ, ನಿನ್ನೆ 9,68,500 ರೂಪಾಯಿ ಈ ದೊಡ್ಡ ಅಮೌಂಟ್ ಇರೋದ್ರಿಂದ ಇವನು ನಿನ್ನೆ ಇದನ್ನು ಕರೆಕ್ಟಾಗಿ ಫಾಲೋಅಪ್ ಮಾಡಿರ್ತಾನೆ. ಯಾರು ಇಲ್ಲದ ಸಮಯ ನೋಡಿ CC ಕ್ಯಾಮ್ರಾನು ಕಟ್ ಮಾಡಿ ನಿನ್ನೆ ಈ ದುಡ್ಡನ್ನು ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ.